ನಾನು ಮದುವೆ ಆಗ್ತೇನೆ ಅಂತ ತನಿಷಾ ಅವರು ತಿಳಿಸಿದ್ದಾರೆ ಒಂದು ವೇದಿಕೆ ಮೇಲೆ. ಆದ್ರೆ ವರ್ತೂರ್ನ ಆಗ್ತೀನಿ ಅಂತ ಕೂಡ ಅವರು ತಿಳಿಸಿಲ್ಲ. ಯಾಕೆಂದ್ರೆ ವರ್ತೂರ್ ಆಪ್ತ ಸ್ನೇಹಿತ ಇದ್ದಂತೆ. ಸೊ ಮದುವೆ ಆದ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರಿಗೂ ತಿಳಿಸಿ ಆಗೋದು. ಜೊತೆಗೆ ವರ್ತೂರ್ ಅವ್ರಿಗೂ ಕೂಡ ತಿಳಿಸಿ ನಾನು ಒಂದು ಮದುವೆಗೆ ವರ್ತೂರ್ ಅವರು ಕೂಡ ಬರ್ತಾರೆ. ಈಗಿರುವಂತ ಮಾತನ್ನ ವೇದಿಕೆ ಮೇಲೆ ಜೋರಾಗಿ ಒಂದು ಮೈಕನ್ನ ತಗೊಂಡು ಹೇಳ್ತಾರೆ. ಆಗ ಅಭಿಮಾನಿಗಳೆಲ್ಲ ಜೋರಾಗಿ ಕೂಡ ಒಂದು ರೀತಿಯಲ್ಲಿ ಸೌಂಡ್ ಮಾಡ್ತಾರೆ. ಯಾಕೆಂದ್ರೆ ವರ್ತೂರ್ ಮತ್ತು ತನಿಷಾ ಜೋಡಿ ಎಲ್ರಿಗೂ ಕೂಡ ಇಷ್ಟ. ಈ ಜೋಡಿ ಒಂದಾಗ್ಬೇಕು ಅಂತಾನೆ ತುಂಬಾ ಜನ ಕೂಡ ಬಯಸ್ತಾ ಇರೋದು. ಆದ್ರೆ ತನಿಷಾ ಅವರು ನಾವಿಬ್ರು ಕೂಡ ಒಂದು ಫ್ರೆಂಡ್ಸ್ ಇದ್ದಂತೆ, ನಾವು ಒಂದಾಗಕ್ಕಾಗೋದಿಲ್ಲ, ಯಾವಾಗ್ಲೂ ಕೂಡ ಫ್ರೆಂಡ್ಸ್ ಆಗಿರ್ತೀವಿ ಅನ್ನುವಂತ ಮಾತನ್ನ ತನಿಷಾ ಅವರು ಮತ್ತೊಮ್ಮೆ ಕೂಡ ತಿಳಿಸ್ತಾರೆ. ಜೊತೆಗೆ ನಾವು ಉತ್ತಮವಾದಂತ ಬೆಸ್ಟ್ ಫ್ರೆಂಡ್ಸ್ ಅಂತ ಕೂಡ ತಿಳಿಸ್ತಾರೆ. ನಾನು ಏನಾದ್ರೂ ಮದುವೆ ಆದ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರಿಗೂ ತಿಳಿಸ್ತೀನಿ, ವರ್ತೂರ್ ಅವ್ರಿಗೂ ಕೂಡ ತಿಳಿಸ್ತೀನಿ. ಸೊ ನಿಮ್ಮ ಒಂದು ಸಮ್ಮುಖದಲ್ಲಿ ನಿಮ್ಮ ಒಂದು ಆಶೀರ್ವಾದವನ್ನ ಪಡೆದುಕೊಂಡೆ ನಾನು ಮದುವೆ ಆಗೋದು ಅಂತ ಕೂಡ ತನಿಷಾ ಅವರು ಕೂಡ ಮಾತನಾಡಿದ್ದಾರೆ. ತುಂಬಾನೇ ಸ್ವೀಟ್ ಪರ್ಸನ್ ತನಿಷಾ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಬೆಂಕಿ ಅಂತಾನೆ ಎಲ್ಲಾ ಕಡೆ ಫೇಮಸ್ ಆಗಿದ್ದಾರೆ. ಜೊತೆಗೆ ಬೆಂಕಿ ಅಂತ ಎಲ್ಲರೂ ಕೂಡ ಕರೆಯೋದು ಬೆಂಕಿ ತನಿಷಾ. ಜೊತೆಗೆ ಒಂದು ಅಲ್ಲಿ ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಕೂಡ ಬರ್ತಿದೆ. ಬಿಗ್ ಬಾಸ್ ಅವರು ಕೂಡ ತುಂಬಾನೇ ಸೌಂಡ್ ಮಾಡಿತ್ತು. ಸಾಕಷ್ಟು ಫಂಕ್ಷನ್ ಗಳಿಗೆ ಬೆಂಕಿ ತನಿಷಾ ಅವರು ಕೂಡ ಹೋಗ್ತಾ ಇರ್ತಾರೆ. ಫಂಕ್ಷನ್ ಗಳಿಗೆ ಕರೆದಾಗ್ಲೆಲ್ಲರೂ ಕೂಡ ಅಲ್ಲಿ ತನಿಷಾ ಅವರನ್ನ ನೋಡಿ ವರ್ತೂರ್ ವರ್ತೂರ್ ಅಂತ ಜೋರಾಗಿ ಕೂಡ ಕೂಗ್ತಾರೆ. ಜೊತೆಗೆ ಕಿಂಡಲ್ ಸಹ ಮಾಡ್ತಾರೆ. ಯಾವಾಗ ನಿಮ್ಮ ಮದುವೆ ಆಗಿ ಹೇಗೆ ಅಂತೆಲ್ಲ ಕೇಳ್ತಿರ್ತಾರೆ. ಹೀಗಾಗಿ ತನಿಷಾ ಅವರು ಈ ರೀತಿಯ ಒಂದು ಮಾತನ್ನು ಕೂಡ ತಿಳಿಸಿದ್ದಾರೆ.